ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ಜಯಂತಿ ಸಂಭ್ರಮ, ಶಿಕ್ಷಣ, ಧರ್ಮ ನಿರಪೇಕ್ಷತೆ ಮತ್ತು ಏಕತೆಯ ಚಿಂತನೆಗಳ ಸ್ಮರಣೆ. ಹೊಸ ಬಸ್ ನಿಲ್ದಾಣದ ಬಳಿಯ ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ಸರ್ಕಲ್ನಲ್ಲಿ ಮಂಗಳವಾರ ದೇಶದ ಪ್ರಥಮ ಶಿಕ್ಷಣ ಸಚಿವರು ಹಾಗೂ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ನಾಯಕರು ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ 136ನೇ ಜಯಂತಿ ಆಚರಣೆ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ಮುಸ್ಲಿಂ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ I Honnur Sab ಮಾತನಾಡಿ, ಕಳೆದ 24 ವರ್ಷಗಳಿಂದ ಅಬುಲ್ ಕಲಾಂ ಆಜಾದ್ ವೃತ್ತ ನಿರ್ಮಿಸಿ ಅವರ ಪುತ್ಥಳಿ ಸ್ಥಾಪಿಸಲು ನಮ್ಮ ಸಮಿತಿ ಹೋರಾಟ ಮಾಡ್ತಾ ಇದೆ. ಶೀಘ್ರದಲ್ಲೇ ವೃತ್ತ ನಿರ್ಮಿಸಿ ಪುತ್ಥಳಿ ಸ್ಥಾಪಿಸಬೇಕು ಅಂತ ಆಗ್ರಹಿಸಿದರು. ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಂ ರಾಜಬಕ್ಷಿ ಮಾತನಾಡಿ, ಡಾಕ್ಟರ್ ಅಬುಲ್ ಕಲಾಂ ಆಜಾದ್ ಅವರು ಕೇವಲ ಸ್ವಾತಂತ್ರ್ಯ ಹೋರಾಟಗಾರರಷ್ಟೇ ಅಲ್ಲ, ಧರ್ಮ ನಿರಪೇಕ್ಷತೆ ಮತ್ತು ಶಿಕ್ಷಣದ ಮಹತ್ವವನ್ನು ಪ್ರತಿಪಾದಿಸಿದ ಮಹಾನ್ ಚಿಂತಕರು. ಅವರು ಹಿಂದೂ ಮುಸ್ಲಿಮರ ಏಕತೆಯ ಸಂಕೇತ. ಅವರ ಚಿಂತನೆಗಳು ಇಂದಿಗೂ ಭಾರತದ ಏಕತೆಯ ಶಕ್ತಿ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸಮಿತಿಯ ಉಪಾಧ್ಯಕ್ಷ ಸೈಯದ್ ರಾಜಸಾಬ್, ಪ್ರಮುಖರು ಆದ ಎಂಡಿ ಯೂನುಸ್, ಎಂ ಮೆಹಬೂಬ್, ಖಾಸಿಂ ಮಹಾಭಾಷಾ, ಹಸನ್ ಮೆಹಮೂದ್, ನಬೀಸಾಬ್ ಬೆಳಗೋಡ್, ಮೊಹಮ್ಮದ್ ರಫೀಕ್ ಬಡಿಗೇರ್, ಜಿಲಾನ್ ಸಾಬ್, ಅಕ್ಕಿ ಜಿಲಾನ್, ಕೆ ಮೆಹಬೂಬ್ ಹಾಗೂ ಶಿಕ್ಷಕ ಉಮೇಶ್ ಸಾಹೇಬ್ ಖಾದ್ರಿ ಸೇರಿ ಅನೇಕರು ಹಾಜರಿದ್ದರು.
ಅಬುಲ್ ಕಲಾಂ ಆಜಾದ್ರವರ ವೃತ್ತವನ್ನು ಪ್ರತಿ ವರ್ಷದಂತೆ ಈ ವರ್ಷದ ವೃತ್ತದಲ್ಲಿ ಜಯಂತಿ ಮೂಲಕ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಗಂಗಾವತಿ ರೋಡ್ನಲ್ಲಿ ಅಬುಲ್ ಕಲಾಂ ಆಜಾದ್ ವೃತ್ತವನ್ನು ನಿರ್ಮಾಣ ಮಾಡಬೇಕು. ಅದೇ ರೀತಿ ನಮ್ಮ ಕಂಪ್ಲಿ ಭಾಗದಲ್ಲಿ ಈ ಗಂಗೋತಿ ರೋಡಲ್ಲಿ ನೈಟ್ ಬಂದರೆ ಇಲ್ಲಿ ದೀಪಗಳಿಲ್ಲ, ಲೈಟಿಂಗ್ ದೀಪಗಳಿಲ್ಲ. ಆದ ಕಾರಣ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಅಧ್ಯಕ್ಷರು ಹಾಗೂ ಅಧಿಕಾರಿಗಳಿಗೆ ತಿಳಿಸೋದೇನೆಂದರೆ, ಇಲ್ಲಿ ಒಂದು ಅಬುಲ್ ಕಲಾಂ ಆಜಾದ್ ವೃತ್ತ ಇದೆ. ಆದ ಕಾರಣ ನೈಟ್ನಲ್ಲಿ ತಿರುಗಾಡೋದಕ್ಕೆ ಬಹಳ ಕಷ್ಟ ಇದೆ ಇಲ್ಲಿ. ಅದಕ್ಕೋಸ್ಕರ ಬೀದಿ ದೀಪಗಳನ್ನು ಹಾಕ್ಬೇಕಂತೇಳಿ, ನೈಟಲ್ಲಿ ತಿರುಗಾಡೋಕ್ಕೆ ಬಹಳ ಅನುಕೂಲ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ಆದ ಕಾರಣ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ಪುರಸಭೆಯವರಿಗೆ ಒಂದು ಅಬುಲ್ ಕಲಾಂ ಆಜಾದ್ರವರ ವೃತ್ತವನ್ನು ನಿರ್ಮಾಣ ಮಾಡಿ ಬೀದಿ ದೀಪಗಳನ್ನು ಅಳವಡಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಜೈ ಹಿಂದ್.
ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಜನ್ಮ ದಿನಾಚರಣೆ ಮತ್ತು ರಾಷ್ಟ್ರೀಯ ಶಿಕ್ಷಣ ನೀತಿಯ ದಿನಾಚರಣೆಯನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಭಾರತದ ಸ್ವತಂತ್ರ ಹೋರಾಟಗಾರರಲ್ಲಿ ಮಹತ್ವದ ಪಾತ್ರವನ್ನು ಹೊಂದಿರುವಂತಹ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರು ದೇಶದ ಆರ್ಥಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗಾಗಿ ಬಹಳಷ್ಟು ಸಲಹೆಗಳನ್ನು, ಮಾರ್ಗದರ್ಶನಗಳನ್ನು ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರು ಕೊಟ್ಟಿದ್ದಾರೆ. ಸ್ವತಂತ್ರದ ಸಂದರ್ಭದಲ್ಲಿ ಅವರು ಅನೇಕ ತ್ಯಾಗ ಬಲಿದಾನವನ್ನು ಕೊಡಲಿಕ್ಕೂ ಸಿದ್ಧರಾಗಿರುವಂಥವರು. ಏಕೈಕ ವ್ಯಕ್ತಿ ಎಂದರೆ ಅವರು ಭಾರತದ ಪ್ರಥಮ ಶಿಕ್ಷಣ ಮಂತ್ರಿ ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರು ಆಗಿರುತ್ತಾರೆ. ಶಿಕ್ಷಣವೇ ದೇಶದ ಶಕ್ತಿ, ಶಿಕ್ಷಣದಿಂದನೇ ಎಲ್ಲವುದನ್ನು ಸಾಧ್ಯ. ಶಿಕ್ಷಣ ಇದ್ದಾಗ ಮಾತ್ರ ದೇಶ ಅಭಿವೃದ್ಧಿ ಸಾಧ್ಯ ಅಂತೇಳಿ ಹೇಳಲಿಕ್ಕೆ ಅವರು ಹೇಳುವುದರ ಮುಖಾಂತರ ಎಲ್ಲ ಜನಾಂಗಕ್ಕೆ ಶಿಕ್ಷಣದಲ್ಲಿ ಮುಂದುವರಿಯಬೇಕಂತೇಳಿ ಆದೇಶವನ್ನು ಕೊಟ್ಟಿರುವಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರು ಆಗಿದ್ದಾರೆ. ಇಷ್ಟು ಹೇಳಿ ನನ್ನ ಭಾಷಣ.
ಹಾಗೂ ಸ್ವತಂತ್ರ ಹೋರಾಟಗಾರರಾಗಿರುವಂಥ ಡಾಕ್ಟರ್ ಅಬುಲ್ ಕಲಾಂ ಆಜಾದ್ ಅವರು ಜನ್ಮಿಸಿರುವಂತಹ ದಿನ.
ಶಿಕ್ಷಣವೇ ಶಕ್ತಿ ಅಂತ ಹೇಳ್ತೀವಿ. ಶಿಕ್ಷಣ ಇಲ್ಲ ಅಂತ ಹೇಳಿದ್ರೆ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅಂಧಕಾರದಲ್ಲಿ ಮುಳುಗಿರುವಂತ ಜನಗಳಿಗೆ ಜ್ಞಾನವನ್ನ ತಲುಪಿಸಿ ಸ್ವತಂತ್ರ ಹೋರಾಟಗಾರರಲ್ಲಿ ಮುಂಚೂಣಿಯಾಗಿ ಮುಸ್ಲಿಮರಾದರೂ ಕೂಡ ಭಾವೈಕ್ಯತೆಯಿಂದಾಗಿ ಎಲ್ಲರೂ ನಮ್ಮವರೇ, ಎಲ್ಲರೂ ಭಾರತೀಯರು ಅಂತ ಹೇಳಿ ಈ ದಿನ ರಾಷ್ಟ್ರೀಯ ಶಿಕ್ಷಣ ದಿನವನ್ನಾಗಿ ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಹಾಗೆಲ್ಲರೂ ಕೂಡ ನನ್ನ ಸೋದರ ಸೋದರಿ ಎಲ್ಲರೂ ಕೂಡ ಈ ನಾವು ಏನ್ ಕಲಿಬೇಕಪ್ಪ ಅಂತಂದ್ರೆ, ಪ್ರತಿಯೊಬ್ಬರು ಕೂಡ ನನ್ನ ದೇಶ, ನಾವೆಲ್ಲರೂ ಒಂದೇ, ಶಿಕ್ಷಣಕ್ಕೋಸ್ಕರವೇ ನಾವೆಲ್ಲರೂ ಕೂಡ ಇವತ್ತಿರ್ಬೇಕಾಗಿದೆ. ಯಾಕಂದ್ರೆ ಶಿಕ್ಷಣ ಇದ್ರೆ ಮಾತ್ರ ದೇಶದಲ್ಲಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಶಿಕ್ಷಣ ಇಲ್ಲ ಅಂತ ಹೇಳಿದ್ರೆ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಭಾರತ ದೇಶ ಇಡೀ ವಿಶ್ವದಲ್ಲಿ ಒಂದು ಗುರುವಿನ ಸ್ಥಾನವನ್ನು ಪಡ್ಕೊಳ್ತಾ ಇದೆ. ಅದಕ್ಕೆ ಕಾರಣ ಅನೇಕವಾಗಿರುವಂತಹ ಸ್ವತಂತ್ರ ಹೋರಾಟಗಾರರು. ಅದರಲ್ಲಿ ಮುಂಚೂಣಿಯಲ್ಲಿ ಬಂದಿರುವಂತವರು ನಮ್ಮ ಡಾಕ್ಟರ್ ಅಬುಲ್ ಕಲಾಂ ಆಜಾದ್ ಅವರು. ಅವರು ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೂ ಕೂಡ ಶಿಕ್ಷಣವನ್ನ ಕೊಡಿ ಮಕ್ಕಳಿಗೆ ಅಂತಲೂ ಸಹ ಹೇಳಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಹೆಚ್ಚಿನ ಮಟ್ಟಿಗೆ ಶಿಕ್ಷಣವನ್ನ ನೀಡಿ, ಶಿಕ್ಷಣವೇ ಶಕ್ತಿ ಅಂತ ಹೇಳ್ತಾ ನೋಡಿ, ಒಮ್ಮೆ ಒಂದು ಘಟನೆ ಆಗ್ತದೆ. ರಾತ್ರಿ ಒಂದೊಂದು ಸಮಯದಲ್ಲಿ ಕರೆಂಟ್ ಹೋಗ್ಬಿಡುತ್ತದೆ. ಕರೆಂಟ್ ಹೋದಾಗ ಒಂದು ಎಣ್ಣೆಯ ಬತ್ತಿಯನ್ನು ಹಚ್ಚಿಕೊಂಡು ಅವರ ಅಭ್ಯಾಸ ಮಾಡಿ ಇಡೀ ರಾಷ್ಟ್ರಕ್ಕೆ ಉತ್ತಮವಾಗಿರುವಂತಹ ಒಂದು ಶಿಕ್ಷಣವನ್ನ ಕೊಡ್ಲಿಕ್ಕೆ ಸಾಧ್ಯ ಅಂತ ಸಹ ತೋರಿಸಿಕೊಟ್ಟಿರೋ ಸ್ವತಃ ಇರುವಂತದ್ದು ನಮ್ಮ ಅಬುಲ್ ಕಲಾಂ ಆಜಾದ್ ಅವರು.
Kalam Azad was an eminent freedom fighter. He was the first woman researcher and development minister of Free India. He was participated in the Khilafat movement in 1920-24. Is for protecting the Khilafat. His father Maulana Khairuddin and his family left Calcutta in 1857, and he was a Bengali Muslim. He was a major voice Indian industry. Thank you. Going ahead. और वालिदा मौलवी खैरुद्दीन कलकत्ता के रहने वाले थे। अस्सलाम वालेकुम वरहमतुल्लाहि वबरकातुहू।
He led his was ideal legislator. He was father. It was the mother Arabian and father was Indian. He was let his ideal legislator. He was brilliant student. He knew Hindi, Urdu, English, Persian languages. In his childhood, he participated in Urdu conference when he was just 16 years old. He had his higher education Cairo during 1905. After returning, he started with tuition classes. In 1912, he published a newspaper called Al Hilal. It was the one of the best Urdu newspaper of the time.